ನಮಸ್ಕಾರ, ನಾನು ನಿಮ್ಮ ಅರುಣ ರಾಜ್ಪೂತ್, SAMARA TV ಕನ್ನಡಕ್ಕೆ ಸ್ವಾಗತ. ನರಸಿಂಹರಾಜು ಬಳ್ಳಾಪುರ ಅವ್ರನ್ನ ನೀವು ಈ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಎಷ್ಟು ಚೆನ್ನಾಗಿ ಅವರು ಆಡ್ತಾರೆ, ಕುಣಿತಾರೆ, ನಾಟಕ ಎಲ್ಲದನ್ನೂ ಕೂಡ ಮಾಡಿದ್ದಾರೆ. ಕೆಲವೊಂದಷ್ಟು ಅವ್ರ ಬಗ್ಗೆ ಎಷ್ಟೋ ಜನಕ್ಕೆ ಮಾಹಿತಿಗಳಿಗೆ ಗೊತ್ತಿಲ್ಲ. ಅವರು ಈ ನಗಿಸ್ತಿದ್ದ ಹಿಂದೆ ಇದ್ದಂಥ ಇವೆಲ್ಲ ಸ್ಕ್ರಿಪ್ಟೆಡ್ ಆಗಿತ್ತಾ, ನಿಜಕ್ಕೂ ಹಾಗೆ ಮಾತಾಡ್ತಿದ್ರ, ಇಲ್ಲ ಮುಂಚೆನೇ ಇವರೆಲ್ಲ ಮಾತಾಡ್ಕೊಂಡು ಈ ನರಸಿಂಹರಾಜು ಬಳ್ಳಾಪುರ ಮತ್ತು ಲಲ್ಲಿ ಇವರೆಲ್ಲ ಮಾತಾಡ್ಕೊಂಡು ಏನಾದ್ರು ಈ ವಿಡಿಯೋ ಮಾಡ್ತಿದ್ರಾ, ಇದ್ರ ಬಗ್ಗೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಬಟ್ ಆದರೆ ಈ ಕೊರೋನಾ ಲಾಕ್ಡೌನಲ್ಲಂತೂ ಇದ್ರ ಬಗ್ಗೆ ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗಿತ್ತು. ಮತ್ತು ಇನ್ನೊಂದು ದುರಂತ ಏನಪ್ಪ ಅಂದರೆ, ನರಸಿಂಹರಾಜ ಬಳ್ಳಾಪುರ ಅವರು ಬದುಕಿದಾರ ಇಲ್ವೋ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಆದರೆ ವಿಷಯ ಏನಪ್ಪ ಅಂದರೆ, ನರಸಿಂಹರಾಜ ಬಳ್ಳಾಪುರ ಅವರು ಬದುಕಿಲ್ಲ ಇವತ್ತು. ಸದ್ಯ ನಾನು ಈಗ ಅವ್ರ ಕುಟುಂಬನ ಕಂಪ್ಲೀಟಾಗಿ, ಅಂದರೆ ಅವರ ಪತ್ನಿ ಆಗಿರ್ಬೋದು, ಅವ್ರ ಮಗಳು, ಅವ್ರ ಮಗ, ಸಾಕಷ್ಟು ಜನ ಮಾತಾಡ್ಸೋಕ್ಕೆ ಪ್ರಯತ್ನ ಪಟ್ಟಿಲ್ಲ. ಅವ್ರ ಮಗ ಮಾತ್ರ ಮಾತಾಡಿದ್ದಾರೆ, ಚಿದಾನಂದ್ ಅಂತ. ಮತ್ತು ಅವರು ಇಡೀ ಕುಟುಂಬನ ಮಾತಾಡ್ಸೋಂಥ ಪ್ರಯತ್ನ. ಹಾಗೆ ಇತ್ತೀಚೆಗೆ ಅವ್ರು ಹೊಸ ಮನೆಯೂ ಕೂಡ ಕಟ್ಟಿದ್ದಾರೆ. ಆ ಹೊಸ ಮನೆ ನರಸಿಂಹರಾಜ ಬಳ್ಳಾಪುರ ಅವ್ರಿಗೆ ಭಾಳ ಕನಸಾಗಿದ್ದಂಥ, ಹೊಸ ಮನೆ ಕಟ್ಟಬೇಕು ಅನ್ನೋ ಅಂಥ ಭಾಳ ಕನಸಿತ್ತು, ಆಸೆ ಕೂಡ ಇತ್ತು. ಅದನ್ನು ಮತ್ತೆ ನಾನು ತರಬೇಕು, ಜನಗಳ ಮುಂದೆ ತೋರಿಸ್ಬೇಕು ಅನ್ನೋ ಭಾಳ ಮನಸ್ಸಲ್ಲಿದೆ. ಅದಕ್ಕೆ ನಾನು ಮತ್ತೆ ಅವ್ರ ಊರಿಗೆ ಹೋಗಬೇಕು ಅಂದರೆ ನಾನು ಖಂಡಿತ ನಂಗೆ ಈ ವಿಡಿಯೋಗೆ ಆದಷ್ಟು ಲೈಕ್ ಬೇಕು. ಇಡೀ ಬಯೋಗ್ರಫಿ ಕಂಪ್ಲೀಟಾಗಿ ಅವ್ರು ಎಲ್ಲಿಂದ ಈ ಥರ ಎಲ್ಲ ಶುರುವಾಯಿತು, ಆಡಿಯೋ ಶುರುವಾಗಿದ್ದು ಮೂಲ ಏನು, ಬಂದ ನಂತರ ಆಡಿಯೋಗಳು ಬ್ಲಾಕ್ ಮಾಡ್ತಿರಲ್ಲ ಫೋನ್ಗಳು ಏನು ನಡೀತಿತ್ತು, ಮನೇಲಿ ಆದ ನಂತರ ಮನೇಲಿ ಕನ್ವರ್ಸೇಷನ್ಸ್ ಏನು ನಡೀತಿತ್ತು, ಎಲ್ಲದನ್ನು ಕೂಡ ನಿಮ್ಮ ಮುಂದೆ ನಾನು ತರುವಂಥ ಪ್ರಯತ್ನ ಪಡ್ತೀನಿ. ಹಾಗೆ ನರಸಿಂಹರಾಜ ಬಳ್ಳಾಪುರ ಅವ್ರ ಬಗ್ಗೆ ಅವ್ರ ಊರಿನವ್ರಿಗೂ ಕೂಡ ಮಾತಾಡಿಸಿ ಅದನ್ನು ಕೂಡ ನಿಮ್ಮ ಮುಂದೆ ತರಬೇಕು ಅಂದ್ಕೊಂಡಿದ್ದೀನಿ. ಬಟ್ ನನಗೆ ನಿಮ್ಮ ಸಪೋರ್ಟ್ ಅದು ಭಾಳ ಮುಖ್ಯ ಆಗುತ್ತೆ. ಖಂಡಿತ ವಿಡಿಯೋ ಲೈಕ್ ಮಾಡಿ.